ಹಲೋ, ನಮಸ್ತೆ. Aartha Studios ಇವತ್ತು ಖಡಾ ಬ್ಯಾಂಗಲ್ಸ್ನ ತೋರಿಸ್ತಾ ಇದ್ದೀನಿ. ಅಂದರೆ SIngle SIngle ಪೀಸ್ನಲ್ಲಿ ಬರುತ್ತೆ, ಬ್ರೇಸ್ಲೆಟ್ ಥರ ಓಪನ್ ಮಾಡಿ ಹಾಕೊಳ್ಳೋವಂಥದ್ದು. ಕೆಲವು ಬೀಡ್ಸ್ ಇದೆ, ತುಂಬ ಚೆನ್ನಾಗಿ ಹ್ಯಾಂಡ್ ಕ್ರಾಫ್ಟ್ ಮಾಡಿದ್ದಾರೆ. ಅದ್ರ ಜೊತೆ ಗೋಲ್ಡ್ ಪ್ಲೇಟೆಡ್ ಖಡಾಗಳು ಕೂಡ ಇದೆ, ಅಂದರೆ SIngle ಬ್ರೇಸ್ಲೆಟ್ ಥರ. ಆಸ್ ಯೂಶುವಲ್ ಪರ್ಚೇಸ್ ಮಾಡಬೇಕು ಅಂತ ಇಷ್ಟ ಇದ್ದರೆ ಕೆಳಗಡೆ ಕೊಟ್ಟಿರೋ ಅಂತ ನಮ್ಮ whatsapp ನಂಬರ್ಗೆ ಇದ್ರದ್ದು ಸ್ಕ್ರೀನ್ಶಾಟ್ ತೆಗೆದು ಕಳಿಸಿ. ಹಾಗೆ ಬೇರೆ ಬೇರೆ ಥರ ಜ್ಯುವೆಲ್ರೀಸ್, ಡ್ರೆಸ್ ಮೆಟೀರಿಯಲ್ಸ್ ಎಲ್ಲ ಪರ್ಚೇಸ್ ಮಾಡಬೇಕು ಅಂತ ಇದ್ದರೆ ನಮ್ಮ website W W W dot Aartha dot ಇನ್ನ ನೀವು ಲಾಗಿನ್ ಆಗಿ ಕೂಡ ಪರ್ಚೇಸ್ ಮಾಡ್ಬೋದು. ಸೊ ಬೇಗ ಬೇಗ ಇವತ್ತಿನ ಕಲೆಕ್ಷನ್ಸ್ ಒಂದೊಂದೇ ತೋರಿಸ್ತಾ ಹೋಗ್ತೇನೆ. ಸೊ ಫಸ್ಟ್ ತೋರಿಸ್ತಿರೋದು ಈ ಥರ ತುಂಬ ಕಲರ್ಫುಲ್ ಆಗಿರುವಂಥ ಖಡಾಗಳನ್ನ ತರಿಸಿದ್ದೀನಿ. ಎಲ್ಲ ಬರೀ ಎರಡೆರಡು ಪೀಸ್ ಅಷ್ಟೇ ಸ್ಟಾಕ್ನಲ್ಲಿ ಇರೋದು, ತುಂಬ ತರಿಸಿಲ್ಲ. ನಿಮ್ಗಳಿಗೆ ಪರ್ಚೇಸ್ ಮಾಡಬೇಕು ಅಂತ ಇಷ್ಟ ಇದ್ರೆ ಬೇಗ ಬೇಗ ಪರ್ಚೇಸ್ ಮಾಡಬೇಕಾಗತ್ತೆ. ಸೊ ಈ ಥರ ಇಲ್ಲಿ ಕೆಳಗಡೆ ನೀವು ಅಬ್ಸರ್ವ್ ಮಾಡಿದ್ರೆ ತುಂಬ ಸಣ್ಣ ಸಣ್ಣ ಮಣಿಗಳು ಇದು ಬಾಟ್ಲ್ ಗ್ರೀನ್ ಕಲರಲ್ಲಿ. ಮೇಲೆ ಈ ಥರ ನಿಮಗೆ ಬೇರೆ ಬೇರೆ ಥರ ಡಿಸೈನ್ ಬರುತ್ತೆ. ಆ್ಯಂಡ್ ಇದು ಓಪನಬಲ್ ಆ್ಯಂಡ್ ವೇರ್, ಅಂದರೆ ನೀವು ಈ ಥರ ಅಗಲ ಮಾಡಿ ಹಾಕೊಳ್ಳೋದು ತುಂಬ ಚೆನ್ನಾಗಿ ಕಾಣಿಸುತ್ತೆ ಹಾಕೊಳ್ಳೋಕೆ. ನಿಮ್ಮ ಯಾವುದೇ ಸ್ಯಾರಿಗೆ, ಡ್ರೆಸ್ಸಸ್ಗೆ ಅಥವಾ ನಾರ್ಮಲಾಗಿ ವೇರ್ ಮಾಡ್ತೀರಾ ಅಂದರೆ ಹಾಕೋಬೋದು. ಇದ್ರೊಳಗೆ ಕಲರ್ಸ್ ಅವೈಲೇಬಲ್ ಇರೋದು ಒಂದು ಬಾಟ್ಲ್ ಗ್ರೀನ್ನಲ್ಲಿ ಇದೆ, ಬ್ಲ್ಯಾಕ್, ಸುಮಾರು ಎಲ್ಲದಕ್ಕೂ ಮ್ಯಾಚ್ ಆಗುತ್ತೆ. ಆ್ಯಂಡ್ ಈ ಮೇಲ್ಗಡೆದು ಅಬ್ಸರ್ವ್ ಮಾಡಿ ತುಂಬ ಚೆನ್ನಾಗಿದೆ, ಕುಂದನ್ ವರ್ಕ್ ಇರುವಂಥದ್ದು. ಬ್ಲ್ಯಾಕ್ ಆದಮೇಲೆ ಒಂದು ಬೇಬಿ ಪಿಂಕ್ನಲ್ಲಿ ಇದೆ. ಸೊ ಕ್ಲೀನಾಗಿ ಕಾಣಿಸ್ತಿದೆ ಅನ್ಕೋತೀನಿ ಕಲರ್ಸು. ಅದಾದಮೇಲೆ ಸ್ಕೈ ಬ್ಲೂನಲ್ಲಿ ಒಂದು ಬಂದಿದೆ. ಸೊ ಈ ಥರ ಬರುತ್ತೆ. ನಾಲ್ಕು ಕಲರ್ಸ್ ಅವೈಲೇಬಲ್ ಇರೋದು. ಇದು openable and wear. So two eight ಸೈಜ್ವರೆಗೂ ಯಾರಾದರೂ ಹಾಕೋಬೋದು. ಟೂ ಟೂ ಇಂದ ಟೂ ಏಯ್ಟ್ವರೆಗೂ ಹಾಕೋಬೋದು. ಟೂ ಟೆನ್ ಅವರು ಆ್ಯಕ್ಚುಲಿ ವೇರ್ ಮಾಡ್ಬೋದು, ಬಟ್ ಸ್ವಲ್ಪ ಟೈಟ್ ಆಗುತ್ತೆ ಅನ್ನೋ ಗೊತ್ತಿಲ್ಲ. ಟೂ ಏಯ್ಟ್ವರೆಗೂ ಆರಾಮಾಗಿ ಇದನ್ನ ವೇರ್ ಮಾಡ್ಬೋದು. Cost just three fifty rupees ಒಂದು ಪೀಸ್ಗೆ. Three fifty rupees shipping free ಇರುತ್ತೆ. ಸೊ ಒಂದು ಬೇಕು ಅಂದರೆ ಬೇಗ ಬೇಗ ಪರ್ಚೇಸ್ ಮಾಡ್ಕೊಳ್ಳಿ. Three fifty rupees free shipping ಇರುತ್ತೆ. ನಾಲ್ಕಕ್ಕೂ ತ್ರೀ ಫಿಫ್ಟಿ ಅಲ್ಲ, ಒಂದು ಪೀಸ್ಗೆ ತ್ರೀ ಫಿಫ್ಟಿ ರುಪೀಸ್ ಆಗುತ್ತೆ. ನೆಕ್ಸ್ಟ್ ತೋರಿಸ್ತಿರೋದು ಈ ಥರ ಗೋಲ್ಡ್ ಪ್ಲೇಟೆಡ್ನಲ್ಲಿ ಖಡಾಗಳು ತುಂಬ ಚೆನ್ನಾಗಿರುತ್ತೆ. ಅಂದರೆ ಒಂದು ಕೈಗೆ ವಾಚ್ ಕಟ್ಕೋತೀರಾ ಅಂದರೆ ಇನ್ನೊಂದು ಕೈಗೆ ಆರಾಮಾಗಿ ಈ ಥರದ್ದು ವೇರ್ ಮಾಡ್ಬೋದು. ಆ್ಯಂಡ್ ಇದು ನಿಮಗೆ ಇಲ್ಲಿ ಕಾಣಿಸ್ತಾ ಇದ್ದರೆ ಈ ಥರ ಓಪನಬಲ್ ಆ್ಯಂಡ್ ವೇರ್. ಸೊ ನೀವು ಆರಾಮಾಗಿ ಇದನ್ನು ಟೂ ಏಯ್ಟ್ವರೆಗೂ ಹಾಕೋಬೋದು. ಈ ಥರ ಬರುತ್ತೆ ನಿಮಗೆ ಹಾಕೊಂಡಾಗ. ಇದ್ರೊಳಗೂ ಡಿಸೈನ್ಸ್ಗಳಿದೆ ಆ್ಯಂಡ್ ಇದು ಲಾಕ್ ಆಗುತ್ತೆ. ಫಸ್ಟ್ ತೋರಿಸ್ತಿರೋದು ನಿಮಗೆ ಕಾಣಿಸ್ತಾ ಇರ್ಬೋದು, ಫುಲ್ ವೈಟ್ ಸ್ಟೋನ್ಸಲ್ಲಿ ಇದೆ. ಗೊತ್ತಾಗ್ತಿದೆಯಾ ಡಿಸೈನ್ ಯಾವ ಥರ ಬರುತ್ತೆ ಅಂತ? ಇದ್ರದ್ದು cost five hundred rupees, free shipping ಇರುತ್ತೆ. ನೆಕ್ಸ್ಟ್ ಸೇಮ್ ಅಲ್ಲೇ ಒಂದು ಬ್ಲ್ಯಾಕ್ ಹಾಗೆ ವೈಟ್ ಸ್ಟೋನ್ಸ್ ಇದೆ. ನಿಮಗೆ ಡಿಸೈನ್ ಕ್ಲೀನಾಗಿ ಕಾಣಿಸ್ತಿದೆ ಅಂತ ಅನ್ಕೋತೀನಿ. ಈ ಥರ ಬರುತ್ತೆ. ನೆಕ್ಸ್ಟ್ ಅದರೊಳಗೆ ಇರೋದು ವೈಟ್ ಮತ್ತು ಬ್ಲೂ ಸ್ಟೋನ್ಸ್.
ಗೊತ್ತಾಗ್ತಿದ್ಯಾ? ಎಲ್ಲಾನು ಓಪನಬಲ್ ಆ್ಯಂಡ್ ವೇರನ. ಸೊ ಲಾಸ್ಟಲ್ಲಿ ಇರೋದು ಈ ಥರ ಒಂದು ಕರ್ವ್ ಡಿಸೈನಲ್ಲಿದೆ, full white stones and add stones. ಇದು ಅಷ್ಟೇ ಓಪನ್ ಮಾಡಿ ವೇರ್ ಮಾಡುವಂಥದ್ದು. ಇಮಿಟೇಷನ್ ಜ್ಯುವೆಲ್ರಿದು cost five hundred rupees free shipping. ಇದರದ್ದು cost three fifty rupees free shipping ಇರುತ್ತೆ. ಬೈ ಚಾನ್ಸ್ ನಿಮಗೆ ಪರ್ಚೇಸ್ ಮಾಡಬೇಕು ಅಂತ ಇಷ್ಟ ಇದ್ದರೆ ಬೇಗ ಬೇಗ ಪರ್ಚೇಸ್ ಮಾಡ್ಕೊಳ್ಳಿ, ಯಾಕೆಂದರೆ ಇದೆಲ್ಲ ನಿಮ್ಗಳು ಗೊತ್ತಿದ್ದಂಗೆ ತುಂಬ ಟ್ರೆಂಡಲ್ಲಿರೋದ್ರಿಂದ ಬೇಗ ಬೇಗ ಖಾಲಿ ಆಗುತ್ತೆ. ಮತ್ತೆ ನಾನು ಎಷ್ಟು ಮಟ್ಟಿಗೆ ಸೇಮ್ ಪೀಸಸ್ನ ಸ್ಟಾಕ್ ಮಾಡ್ಸೋಕ್ಕಾಗುತ್ತೆ ಅನ್ನೋದು ನನಗೆ ಗೊತ್ತಿಲ್ಲ. ನಿಮಗೆ ಯಾವುದಾದ್ರೂ ಇಷ್ಟ ಆದರೆ ಕೆಳಗಡೆ ಕೊಟ್ಟಿರೋಂಥ ನಮ್ಮ whatsapp ನಂಬರ್ಗೆ ಸ್ಕ್ರೀನ್ಶಾಟ್ ತೆಗೆದು ಕಳಿಸಿ. ನೆಕ್ಸ್ಟ್ ವಿಡಿಯೋಲಿ ಮತ್ತೆ ಮೀಟ್ ಮಾಡ್ತೀನಿ. ಆ್ಯಂಡ್ ನಮ್ಮ ಹತ್ರ ಸಿ ಒ ಡಿ ಆಪ್ಷನ್ಸ್ ಇರಲ್ಲ, ಕ್ಯಾಶ್ ಆನ್ ಡೆಲಿವರಿ ಇರಲ್ಲ. ನೀವು ಫೋನ್ಪೇ, ಗೂಗಲ್ ಪೇ ಅಥವಾ ಪೇಟಿಎಮ್ ಮುಂಚೆನೇ ನೀವು ಪೇ ಮಾಡಿದ್ರೆ ನೆಕ್ಸ್ಟ್ ಡೇ ನಿಮ್ಮ ಪ್ರಾಡಕ್ಟ್ಸ್ ಶಿಪ್ ಆಗುತ್ತೆ. ನೆಕ್ಸ್ಟ್ ವಿಡಿಯೋಲಿ ಇನ್ನೂ ಒಂದಷ್ಟು ಕಲೆಕ್ಷನ್ಸ್ನೊಂದಿಗೆ ಮೀಟ್ ಮಾಡ್ತೀನಿ. ಅಲ್ಲಿವರೆಗೂ ಕೀಪ್ ಶಾಪಿಂಗ್.